ನಮಸ್ಕಾರ ಸರ್ ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ತಮಗೆ ಹಾರ್ದಿಕ ಸ್ವಾಗತ ಆತ್ಮೀಯ ಅಭಿನಂದನೆಗಳು ವಿಠೋಬಾ ಎಸ್ ಎಚ್ ತಾವು ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ ಆತ್ಮೀಯ ನಕ್ಷತ್ರ ಚಾನಲ್ನ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ನಿರೂಪಕರ ಸರ್ವರೆ ಮತ್ತು ಎಲ್ಲ ಕವಿ ಮನಸ್ಸುಗಳೇ ಎಲ್ಲ ಕನ್ನಡದ ಸಮಸ್ತ ಜನಗಳೇ ನಾನು ವಿಠೋಬ ಎಸ್ ಅಂತ ಅಂಥೇಳಿ ಹುಬ್ಬಳ್ಳಿ ಸದಪ್ ಶೆಟ್ಟಿ ಮತ್ತು ದೇವಕಮ್ಮ ಅಂತಕ್ಕಂಥ ದಂಪತಿಗಳಿಗೆ ಮಗನಾಗಿ ಬಡ ಕುಟುಂಬದಲ್ಲಿ ಜನಿಸಿದಂಥವನು ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟಪಡುವಂಥ ಪರಿಸ್ಥಿತಿಯಲ್ಲಿ ಓದುವ ಒಂದು ಸನ್ನಿವೇಶಗಳು ರಜಾದಿನಗಳಲ್ಲಿ ಕೂಲಿ ಮಾಡುವಂತಹ ಮತ್ತು ಶಾಲೆಯನ್ನು ಕೂಡ ಬಿಡದೆ ನಾವು ಅಭ್ಯಾಸವನ್ನು ಮಾಡಿರ್ತಕ್ಕಂಥದ್ದು ಹೀಗೆ ವಿದ್ಯಾರ್ಥಿ ದಿಸೆಯಲ್ಲಿ ದೊಡ್ಡ ಕನಸುಗಳಿತ್ತು ಒಂದೇ ಬಾರಿಗೆ ಕಾಲೇಜು ಉಪನ್ಯಾಸಕನಾಗುವ ಬಯಕೆ ಆದರೆ ಮನೆಯಲ್ಲಿ ಅದು ವಾತಾವರಣ ಇರಲಿಲ್ಲ ಎಸ್ ಎಲ್ ಸಿ ಸೆಕೆಂಡ್ ಕ್ಲಾಸಲ್ಲಿ ಪಿ ಯು ಸಿ ಡಿಸ್ಟಿಂಕ್ಷನಲ್ಲಿ ಪಾಸಾದ ಮೇಲೆ ನಾನು ಪದವಿ ಸೇರಬೇಕು ಅಂತಿದ್ದಾಗ ಮನೆಯಲ್ಲಿ ಬೇಗನೆ ಯಾವುದಾದ್ರೂ ಒಂದು ವೃತ್ತಿ ಹುಡುಕುವಂಥ ಶಿಕ್ಷಣವನ್ನು ಕೊಡಿಸ್ಬೇಕು ಅಂತೇಳಿ ನಾನು ಡಿಗ್ರಿ ಕಾಲೇಜಿಗೆ ಅಡ್ಮಿಷನ್ ಕೊಟ್ಟಂಥ ಸರ್ಟಿಫಿಕೇಟ್ ತಂದು ಅದೇ ಹರಕೊಳ್ಳಿಲಿರುವಂಥ ಟೀಶರ್ಸ್ ಕಾಲೇಜು ನನಗೆ ಗೊತ್ತಿಲ್ಲ ನನ್ನ ಅಡ್ಮಿಷನ್ ಮಾಡಿದ್ದು ಕಾರಣ ಅದು ಬೇಗ ಶಿಕ್ಷಕ ವೃತ್ತಿ ಸಿಗ್ತಾಯಿತ್ತು ಹಾಗಾಗಿ ಹಾಗಿದ್ರು ಅಲ್ಲೂ ಕೂಡ ಮತ್ತು ಇಚ್ಛೆಯಿದ್ರು ಓದಿ ಉಪನ್ಯಾಸಕನಾಗೋ ಕನಸನ್ನು ಬಿಟ್ಟು ಡಿ ಎಡನ್ನು ಪೂರೈಸಿ ಪದವಿಗೆ ಸೇರಿಕೊಂಡಾಗ ಮಧ್ಯದಲ್ಲಿ ನನಗೆ ಪ್ರಾಥಮಿಕ ಶಿಕ್ಷಣ ಶಿಕ್ಷಕನಾಗಿ ನೇಮಕಾತಿ ಆಯಿತು ಅದೇ ಸಮಯದಲ್ಲಿ ಆರ್ ಎಮ್ ಎಸ್ನಲ್ಲಿ ಸಾರ್ಟಿಂಗ್ ಅಸಿಸ್ಟೆಂಟ್ ಆಗಿ ಕೂಡ ಆದೇಶ ಸೆಲೆಕ್ಷನ್ ಲಿಸ್ಟ್ ಅನೌನ್ಸ್ ಆಗಿತ್ತು ಒಂದು ವಾರದ ನಂತರದಲ್ಲಿ ಎರಡೂ ನೇಮಕಾತಿಗಳಾಗಿತ್ತು ನನ್ನ ಇಚ್ಛೆ ಆರ್ ಎಮ್ ಎಸ್ಗೆ ಹೋಗಬೇಕು ಅಂಥೇಳಿ ಬಟ್ ಮನೆಯಲ್ಲಿ ಈಗಾಗಲೇ ನನ್ನ ಅಣ್ಣನ ಸವ ಸ್ನೇಹಿತನೊಬ್ಬ ಆರ್ ಎಮ್ ಎಸ್ನಲ್ಲಿದ್ದವನು ನಾನು ಅದನ್ನು ಬಿಟ್ಟು ಬರ್ತೀನಿ ಅದು ಕಷ್ಟದ ಕೆಲಸ ರಜೆ ಇಲ್ಲ ದೇಶದ ಮೂಳೆ ಮೂಳೆ ಹಾಕ್ತಾರೆ ಬೇಡ ಹೇಳಿ ನಮ್ಮ ಮನೆಯಲ್ಲಿ ಹೇಳಿದ್ರಿಂದ ಮನೆಯವರು ಶಿಕ್ಷಕ ವೃತ್ತಿಯ ಕೆಲಸವನ್ನು ಇಟ್ಕೊಳ್ಳಿಕ್ಕೆ ಪ್ರೇರೇಪಿಸಿದ್ದರಿಂದ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಸೇರಿಕೊಂಡೆ ಉಳ್ಕೊಂಡೆ ಬಟ್ ಉಪನ್ಯಾಸಕ್ಕೆ ನಾವು ಕನಸು ಇದ್ದೇ ಇತ್ತು ವೃತ್ತಿಗೆ ಸೇರಿದ ಮೇಲೆ ದೂರ ಶಿಕ್ಷಣದಡಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಬಿ ಎಡ್ ಪದವಿಯನ್ನು ಮತ್ತು ಎಮ್ ಎ ಪದವಿಗಳನ್ನು ಕನ್ನಡದಲ್ಲಿ ಪೂರೈಸಿದೆ ನಾನು ಐಚ್ಛಿಕ ಕನ್ನಡವನ್ನೇ ತೆಗೆದುಕೊಂಡು ಓದಿರೋದ್ರಿಂದ ಸ್ವಲ್ಪ ಕನ್ನಡದ ಬಗ್ಗೆ ನನಗೆ ಮೊದಲಿಂದಲೂ ಆಸಕ್ತಿ ಅದರ ಜೊತೆಗೆ ನನ್ನ ವಿದ್ಯಾರ್ಥಿ ದಿಸೆಯಲ್ಲಿ ಒಬ್ಬ ಸ್ನೇಹಿತ ನಾವು ಪಿ ಯು ಸಿ ಓದುವಾಗ್ಲೂ ಅವನು ತುಂಬಾ ಕವನಗಳನ್ನು ಬರೀತಾ ಇದ್ದ ಆತ ತರಗತಿನಲ್ಲಿ ಸ್ವಲ್ಪ ಅಂಕಗಳನ್ನು ದೃಷ್ಟಿಯಿಂದ ನನಗಿಂತಲೂ ಹಿಂದೆ ಆತ ಏನೇ ಬರೆದು ನನಗೆ ತೋರಿಸ್ತಾ ಇದ್ದ ಇದು ಹೇಗಿದೆ ಸ್ವಲ್ಪ ನೋಡೋದು ಏನು ತಪ್ಪಿದೆಯಾ ಎಲ್ಲರೂ ಬರವಣಿಗೆ ವ್ಯತ್ಯಾಸ ಆಗಿದೆ ನಾನು ನೋಡ್ತಾ ಇದ್ದೆ ಕೊಡ್ತಾ ಇದ್ದೆ ಬಹುಶಃ ಎಲ್ಲರಿಗೂ ಗೊತ್ತಿರಬೇಕು ತೆಲುಗಿಯ ಒಳಗಿರುವಂಥ ಸ್ಫೂರ್ತಿ ಪ್ರಕಾಶನಿಂದ ಕೆ ಎಸ್ ವೀರಭದ್ರಪ್ಪ ಎಂತಕ್ಕಂಥ ನನ್ನ ಸ್ನೇಹಿತ ಆತ ಬರಿತಾ ಇದ್ದದನ್ನು ನೋಡಿ ನನಗೆ ಅನ್ನಿಸ್ತಾ ಇತ್ತು ಸೊ ಹಾಗೆ ನಾನು ರಜದಲ್ಲಿ ಜಾಸ್ತಿ ಲೈಬ್ರರಿಯಲ್ಲಿ ಟೈಮನ್ನು ಕಳೀತಾ ಓದ್ತಾ ಮಾಡ್ತಾ ಇದ್ದೆ ಇದನ್ನು ನಮ್ಮ ಮನೆಯಲ್ಲಿ ಮತ್ತು ಹೊರಗಿನವರು ಸ್ವಲ್ಪ ಯಾಕೋ ನಿಮ್ಮ ಹುಡುಗ ಹೋಗ್ತಾನೆ ನಿಮ್ಗೆ ಏನು ದುಡ್ದಾಗ್ತದೆ ಕಾಣಲ್ಲ ಅನ್ನುವಂತೆ ಮಾತನಾಡಿ ಸ್ವಲ್ಪ ನನ್ನನ್ನು ನಲ್ಲಿ ನಿರ್ಗಮಿಸುವಂತೆ ಮಾಡಿದರು ಆದರೆ ಮತ್ತೆ ಅದು ನಮಗೆ ಅನಿವಾರ್ಯ ಇತ್ತು ಕೂಡ ಬೇಗನೆ ನೌಕರಿಯನ್ನು ಹಿಡಿಯುವಂಥದ್ದು ಹಾಗಾಗಿ ನಾನು ನೌಕರಿಯಲ್ಲಿ ಮುಂದುವರಿತಾ ಉನ್ನತ ಶಿಕ್ಷಣವನ್ನು ಮಾಡ್ತಾ ಅದರ ಜೊತೆಗೆ ಕನ್ನಡ ಭಾಷೆಯ ಅಧ್ಯಾಪಕನಾಗಿರೋದರಿಂದ ಹೆಚ್ಚು ಸಾಹಿತ್ಯವನ್ನು ಓದ್ತಾ ಓದ್ತಾ ಕಾಲವನ್ನು ಕಳೀತಾ ಹೋದಂತೆ ಸಾಹಿತ್ಯ ರಚನೆಗೆ ನಾನು ತೊಡ್ಕೊಂಡೆ ಆದರೆ ನಾನು ಸಕ್ರಿಯವಾಗಿ ಅಲ್ಲಲ್ಲಿ ತೊಡಗ್ತಾ ಇದ್ದದ್ದು ಸಕ್ರಿಯವಾಗಿ ತೊಡ್ಕೊಂಡಿದ್ದು ಒಂದು ಮೂರು ವರ್ಷ ಅಥವಾ ನಾಲ್ಕು ವರ್ಷಗಳಿಂದ ಸೊ ಆ ಈ ಒಂದು ಅವಧಿಯಲ್ಲಿ ಶರಣ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಪದಾಧಿಕಾರಿಯಾಗಿ ಚುಡುಕು ಸಾಹಿತ್ಯ ಪರಿಷತ್ತಿನ ಹರಪಳ್ಳಿ ತಾಲೂಕಿನ ಪದಾಧಿಕಾರಿ ಕೆಲಸ ಮಾಡ್ತಾ ಇದ್ದೀನಿ ಮತ್ತು ಅಲ್ಲಲ್ಲಿ ಗವನಗೋಷ್ಠಿ ಕವಿಗೋಷ್ಠಿಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು ನನ್ನ ಹವ್ಯಾಸ ಅದರ ಜೊತೆಗೆ ಶಾಲೆಯಲ್ಲಿ ಮತ್ತು ಮಕ್ಕಳ ಶಿಕ್ಷಣದ ಬಗ್ಗೆ ಕಾಳಜಿ ವಹಿಸ್ತಾ ಇರೋದ್ರಿಂದ ಈ ಹಿಂದೆ ಸನ್ಮಾನ್ಯ ಕರ್ನಾಕರೆಡ್ಡಿ ಅವರು ಸಚಿವರಾಗಿದ್ದಾಗ ಶಾಲೆಯನ್ನು ಗುರುತಿಸಿ ಫಲಿತಾಂಶವನ್ನು ಗುರುತಿಸಿ ರಿಸಲ್ಟನ್ನು ಗುರುತಿಸಿ ಕನ್ನಡ ಶಿಲ್ಪಿ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು ಹಾಗೆಯೇ ನಮ್ಮ ಇಲಾಖೆಯ ವೇದಿಕೆಗಳು ಕನ್ನಡ ಕಣ್ಮಣಿ ಇತ್ಯಾದಿ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾವೆ ಈ ಸಾಹಿತ್ಯ ಕ್ಷೇತ್ರದಲ್ಲಿ ಸಣ್ಣ ಪುಟ್ಟ ಸುಮಾರು ಪ್ರಶಸ್ತಿಗಳು ಬಂದಿದ್ದಾವೆ ಹಾಗೆಯೇ ಜನಶ್ರೀ ಫೌಂಡೇಶನ್ ಎಂಬತಕ್ಕಂಥ ಬೆಂಗಳೂರಿನ ಒಂದು ಪ್ರತಿಷ್ಠಾನ ಕನ್ನಡದ ಕರ್ನಾಟಕದ ಉತ್ತಮ ಶಿಕ್ಷಕ ಎನ್ನುವಂಥ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಿದೆ ಇವು ನನ್ನ ಸಣ್ಣ ಸಾಧನೆ ಹೆಜ್ಜೆಗಳು ಸರ್ ನಿಮ್ಮ ಬಾಲ್ಯದಿಂದ ಇಲ್ಲಿವರೆಗೂ ಅನೇಕ ಮಜುಳೆಗಳನ್ನು ನೋವು ಇರ್ಬೋದು ನಲಿ ಇರ್ಬೋದು ಬಡತನದ ಬೇಗ ಇರ್ಬೋದು ಬಂಧುಗಳ ಅನೇಕ ತೊಂದರೆಗಳನ್ನು ಕೂಡ ಮೀರಿ ಮೇಲಕ್ಕೆ ಬಂದಿರಿ ನೀವೇನು ಸಾಹಿತ್ಯದ ಅಭಿರುಚಿ ತೆಗೆದುಕೊಂಡಲ್ಲ ಅದೇ ಒಂದು ಬದುಕು ಸರ್ವರ ಗೀತವನ್ನು ಬಯಸುವಂತಹ ಸಾಹಿತ್ಯವನ್ನ ನೀವು ಅಧ್ಯಯನ ಮಾಡಿದ್ರಿ ಒಂದ್ ಕಡೆ ಅಮೂಲ್ಯವಾದ ಶಿಕ್ಷಕ ವೃತ್ತಿಯಲ್ಲಿ ಕೂಡ ಇದ್ರಿ ಜೊತೆಗೆ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಕನ್ನಡ ತಾಯಿ ಭುವನೇಶ್ವರಿಗೆ ಸೇವೆ ಸಲ್ಲಿಸುವ ಹಿನ್ನೆಲೆಯಲ್ಲಿ ತಾವು ಸಾಹಿತ್ಯ ಅಳಿಸಿಕೊಂಡು ಬಹಳಷ್ಟು ಸಂತೋಷ ಇದೆ ನಮ್ಮ ನಕ್ಷತ್ರ ಕವಿ ಮತ್ತು ಕವನದ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಕವನವನ್ನ ಶೀರ್ಷಿಕೆ ಅಡಿಯಲ್ಲಿ ಆ ಕವನವನ್ನ ನಮ್ಮ ವೀಕ್ಷಕರಿಗೆ ವಾಚನ ಮಾಡಿ ಖಂಡಿತ ನಾನು ಬರ್ದಿರುವಂತಹ ಕವನ ಶೀರ್ಷಿಕೆ ಮೋಸ ನಾಶ ಮೋಸ ಮೋಸ ಮತ್ತು ನಾಶ ಮಧ್ಯೆ ಒಂದು ಹೈಫನ್ ಇಟ್ಟಿದ್ದೀನಿ ಯಾಕಂದ್ರೆ ಎರಡನ್ನೂ ಪ್ರತ್ಯೇಕಿಸಿದ್ದೀನಿ ಕವನ ಮೋಸ ಹಣ್ಣಲ್ಲ ಹಾಲಲ್ಲ ಆಹಾರವಲ್ಲ ಮೋಸ ಹಣ್ಣಲ್ಲ ಹಾಲಲ್ಲ ಆಹಾರವಲ್ಲ ಆದರೂ ತಿನ್ನಲಾಗುತ್ತದೆ ತಿನ್ನಿಸಲಾಗುತ್ತದೆ ಆದರೂ ತಿನ್ನಲಾಗುತ್ತದೆ ತಿನ್ನಿಸಲಾಗುತ್ತದೆ ಮೋಸ ಎಲ್ಲಿ ಯಾರಿಂದ ಯಾರಿಗೆ ಮೋಸ ಎಲ್ಲಿ ಯಾರಿಂದ ಯಾರಿಗೆ ಎಲ್ಲೆಂದರಲ್ಲಿ ಮೋಸದ ಪಾಶ ಎಲ್ಲೆಂದರಲ್ಲಿ ಮೋಸದ ಪಾಶ ಆಡಳಿತದಲ್ಲಿ ವ್ಯವಹಾರದಲ್ಲಿ ಸ್ನೇಹದಲ್ಲಿ ಸಂಬಂಧಗಳಲ್ಲಿ ಮೋಸದ ಪಾಶ ಸಂಸಾರದಲ್ಲಿ ಸಮಾಜದಲ್ಲಿ ಗುರು ಹಿರಿಯರಲ್ಲಿ ಧರ್ಮ ಧರ್ಮಗಳಲ್ಲಿ ಮೋಸದ ಪಾಷ ಗುರು ಗುರುಗಳಲ್ಲಿ ಗುರು ಶಿಷ್ಯರಲ್ಲಿ ಹೀಗೆ ಜಗನೆಲ್ಲೆಡೆ ಉಂಟು ಮೋಸದ ಪಾಶ ಮೋಸ ಹಣ್ಣಲ್ಲ ಹಾಲಲ್ಲ ಆಹಾರವಲ್ಲ ಆದರೂ ತಿನ್ನಲಾಗುತ್ತದೆ ತಿನ್ನಿಸಲಾಗುತ್ತದೆ ಮತ್ತಾವ ರೀತಿಯಲ್ಲಿ ಮೋಸ ಮತ್ತಾವ ರೀತಿಯಲ್ಲಿ ಮೋಸ ವೈದ್ಯ ಲೋಕದಲ್ಲಿ ರಾಜಕಾರಣದಲ್ಲಿ ವಿಜ್ಞಾನ ತಂತ್ರಜ್ಞಾನದೇ ಅಂತರ್ಜಾಲದಿ ಹೋಟೆಲ್ ತಿಂಡಿಗಳಲ್ಲಿ ಆಹಾರ ಪಡಿ ಪದಾರ್ಥಗಳಲ್ಲಿ ಮೋಸ ಎಲ್ಲಿ ಯಾರಿಂದ ಯಾರಿಗೆ ಎಣ್ಣೆ ತುಪ್ಪಗಳಲ್ಲಿ ಹಾಲು ಹೈನುಗಳಲ್ಲಿ ದವಸ ಧಾನ್ಯಗಳಲ್ಲಿ ಕಲಬರಿಕೆಯ ಮೋಸ ಕಲಬರಿಕೆಯ ಮೋಸ ಮೋಸ ಎಲ್ಲಿ ಯಾರಿಂದ ಯಾರಿಗೆ ಇಂದು ನಿನ್ನೆಯದಲ್ಲ ಈ ಮೋಸ ಯುಗ ಯುಗಗಳ ಆಚೆಯ ಕೊಡುಗೆ ಇಂದು ನಿನ್ನೆಯದಲ್ಲ ಈ ಮೋಸ ಯುಗ ಯುಗಗಳಾಚೆಯ ಕೊಡುಗೆ ರಾಮಾಯಣ ಮಹಾಭಾರತಗಳೇ ಸಾಕ್ಷಿ ರಾಮಾಯಣ ಮಹಾಭಾರತಗಳೇ ಸಾಕ್ಷಿ ಮೋಸಕ್ಕೆ ಇಂದ್ರಿಯಗಳಿಲ್ಲ ಜೀವವಿಲ್ಲ ಮೋಸಗಾರ ಮೋಸಗೊಳ್ಳುವವರಿಗೆ ಇದೆ ಎಲ್ಲವೂ ಕಾಸೆ ಮೋಸ ಮೋಸಕೆ ಕಾಸೆ ಮೂಲಕಾಣು ಮೋಸಕೆ ಈಶಾ ಜಗವು ತುಂಬಿದೆ ಈಸು ಪರಿಯಲಿ ಮೋಸ ಜಗವು ತುಂಬಿದೆ ಈಸು ಪರಿಯಲಿ ಮೋಸ ಮಾಡಬೇಕು ಶ್ರೀಶಾ ಮೋಸದ ನಾಶ ಮಾಡಬೇಕು ಶ್ರೀಶಾ ಮೋಸದ ನಾಶ ಹೊಣೆ ಹೊರಬೇಕು ಇದಕ್ಕೆಲ್ಲ ನೀನೆ ಹರಿಹಯವದನ ಹೊಣೆ ಹೊರಬೇಕು ನೀನು ಇದಕ್ಕೆಲ್ಲ ಹರಿಹಯವದನ ಮೋಸ ಹಣ್ಣಲ್ಲ ಹಾಲಲ್ಲ ಆಹಾರವಲ್ಲ ಆದರೂ ತಿನ್ನಲಾಗುತ್ತದೆ ತಿನ್ನಿಸಲಾಗುತ್ತದೆ ಕುಡಿಯಲಾಗುತ್ತದೆ ಕುಡಿಸಲಾಗುತ್ತದೆ ಮೋಸ ನಾಶ ಅದೊಂದು ಭಾಷಣ ಪ್ರಸ್ತುತ ದಿನಗಳಲ್ಲಿ ನಂಬಿಕೆ ವಿಶ್ವಾಸ ಅನ್ನುವಂಥದ್ದು ಮರೀಚಿಕೆ ಆಗ್ತದೆ ಹೆಜ್ಜೆ ಹೆಜ್ಜೆಗೂ ಕೂಡ ಸಂಬಂಧಗಳಲ್ಲಿ ಸಮಾಜದಲ್ಲಿ ಬದುಕಿನ ಅನೇಕ ಸ್ಥಿತ್ಯಂತರಗಳಲ್ಲಿ ಸ್ನೇಹಗಳಲ್ಲಿ ಕಣ್ಣಾರೆ ಕಾಣ್ತದೆ ಅನ್ನೋದನ್ನು ನೀವು ಬಹಳಷ್ಟು ಮಾರ್ಮಿಕವಾಗಿ ನೇರವಾಗಿ ಇದ್ದರೂ ಕೂಡ ಆ ಶಬ್ದಗಳ ಮೂಲಕ ಆ ಶಬ್ದಗಳ ಒಳಗಿನ ಅರ್ಥಗಳ ಮೂಲಕ ಭಾಷವನ್ನು ಹಾಕಿ ನಾಶ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ ಈ ಮೋಸ ನಾಶ ಅಥವಾ ಮೋಸ ನಾಶ ಅಂತ ಏನು ಆ ಶಬ್ದಗಳ ಶೀರ್ಷಿಕೆ ಇದೆ ಅಲ್ಲ ಮೋಶ ನೀವು ಐಫನ್ ಕೊಟ್ಟಿರಿ ಮಧ್ಯದಲ್ಲಿ ಹೌದು ಸರ್ ಹೌದು ಬಡೇ ನುಡಿ ಜೋಡಿ ನುಡಿ ಅನ್ನುವಂತ ಮೋಸ ಐಫನ್ ಇದೆ ಅಂದ್ರೆ ಮೈನಸ್ ನಾಶ ಆಗಿಬಿಟ್ರೆ ಕವನ ಸಾರ್ಥಕ ಮೋಸ ಮತ್ತು ನಾಶದ ಕವನದ ತಾತ್ಪರ್ಯವನ್ನು ವೀಕ್ಷಕರು ತಿಳಿಸ್ಕೊಡಿ ಖಂಡಿತ ಸರ್ ಈ ಮೋಸ ಮತ್ತು ನಾಶ ಎರಡು ಭಾಗಗಳನ್ನು ಪ್ರತ್ಯೇಕಿಸಿ ಇಟ್ಟಿದ್ದೀನಿ ನಾನು ಆಕ್ಚುಲಿ ಅವು ಒಟ್ಟೊಟ್ಟಿಗೆ ಇದಾವು ಅದನ್ನು ಪ್ರತ್ಯೇಕ ಮಾಡಿಟ್ಟಿದ್ದೀನಿ ಉದ್ದೇಶ ಏನಂದ್ರೆ ಬಹುತೇಕ ಇಲ್ಲಿ ಬಂದಿರುವಂತಹ ಬಹಳಷ್ಟು ಸಂಖ್ಯೆಗಳು ನಾನು ಗುಂಡಿರುವಂತಹ ಸಂಖ್ಯೆಗಳು ಜೊತೆಗೆ ಒಂದಿಷ್ಟು ಸಮಾಜದಲ್ಲಿ ನೆರವರೆಯವರಲ್ಲಿ ಅಲ್ಲಲ್ಲಿ ಕಂಡಿರ್ತಕ್ಕಂಥದ್ದು ಈ ಪ್ರಸ್ತುತ ದಿನಗಳಲ್ಲಿ ನಿನ್ನೆ ದಿನವೂ ಕೂಡ ನನಗೆ ಇಂಥದ್ದೇ ಒಂದು ಅನುಭವ ಆಗಿದ್ದುಂಟು ಸೊ ಹಾಗಾಗಿ ಅಂತ ಸಂದರ್ಭಗಳಲ್ಲಿ ಒಂದೆರಡನ್ನ ನಾನು ಬಿಚ್ಚಿಡೋ ಪ್ರಯತ್ನವನ್ನು ಮಾಡಿದೆ ಮೋಸ ಮಾಡ್ತಾ ನಾವೆಲ್ಲರೂ ನಾವು ಮಾಡ್ತಾ ನಮಗೆ ಯಾರೋ ಮಾಡ್ತಾ ಇದ್ದಾರೆ ಯಾರು ಮಾಡ್ತಾ ಇದ್ದಾರೆ ಅಂದರೆ ನಂಬಿಕಸ್ತ್ರ ಮಾಡ್ತಾ ಇದ್ದಾರೆ ನಮ್ಮ ನಾವು ನಂಬಿದವರು ನಮ್ಮನ್ನು ಅವರು ನಂಬಿದ್ದಾರೆ ಅಂತ ನಾವು ತಿಳ್ಕೊಂಡವರು ಅವರು ಹೆಜ್ಜೆ ಹೆಜ್ಜೆಗೂ ಮೋಸ ಮಾಡ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ ಇದು ಕೇವಲ ಈ ಒಂದು ಆಯಾಮದಲ್ಲಿ ಇಲ್ಲ ಎಲ್ಲೆಲ್ಲಿದೆ ನಮ್ಮನ್ನು ಆಳುವಂಥವ್ರು ನಮ್ಮನ್ನು ಮೋಸ ಮಾಡ್ತಾ ಇದ್ದಾರೆ ನಾವು ನಿತ್ಯ ವ್ಯವಹಾರ ಮಾಡುವಾಗ ನಮ್ಮ ಮತ್ತು ಅವ್ರ ಮಧ್ಯೆ ಮೋಸ ನಡೀತಾ ಇದೆ ಒಂದ್ಸಾರಿ ನಾವೇ ಮಾಡಿರ್ಬೋದು ಅವನಿಗೆ ಮೋಸನ ಅಥವಾ ಅವನು ನಮಗೆ ಮಾಡಿರ್ಬೋದು ಸೊ ಹೀಗಾಗಿ ಈ ಮೋಸ ಎಂತಕ್ಕಂಥದ್ದು ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಸ್ನೇಹದಲ್ಲಿ ಕಾಣ್ತಾ ಇದ್ದೀವಿ ಇವತ್ತು ನಾವು ಅತ್ಯುತ್ತಮ ಸ್ನೇಹವನ್ನು ಇವತ್ತು ಸಂಪಾದಿಸಿಕೊಳ್ಳೋದು ಕಷ್ಟವಾದಂಥ ಸಂಖ್ಯೆ ಇದೆ ಸರ್ ಉತ್ತಮವಾದ ಸ್ನೇಹ ನನಗೆ ಸಿಕ್ಕಿದೆ ಅಂತ ಭಾವಿಸಿದ್ರೆ ಅದನ್ನು ನಾವು ಒಂದು ಎರಡು ದಿನ ಒಂದು ವರ್ಷ ಎರಡು ವರ್ಷಕ್ಕೆ ನಾವು ಜಸ್ಟಿಫೈ ಮಾಡಲಿಕ್ಕೆ ಆಗೋದಿಲ್ಲ ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಅವರಲ್ಲಿ ಒಡನಾಡಿದಾಗ ನನಗೆ ಆ ಸ್ನೇಹ ಮೋಸ ಮೋಸ ರೈತ ಅನ್ನೋದು ನನಗೆ ಅನುಭವಕ್ಕೆ ಬರಬೇಕಾದಂಥ ಪರಿಸ್ಥಿತಿ ಇವತ್ತು ಬಂದ್ ನಿಂತಿದೆ ಸ್ನೇಹದಲ್ಲಿದೆ ಹಾಗೆಯೇ ಸಂಬಂಧಗಳಲ್ಲಿ ಇವತ್ತು ಬಹುತೇಕ ನಾನು ಕಂಡಂಥ ಒಂದು ಸನ್ನಿವೇಶ ಅಣ್ಣ ತಮ್ಮನಿಗೆ ಮೋಸ ಮಾಡುತ್ತಾ ಇರುವಂಥದ್ದು ತಮ್ಮ ತನ್ನ ಉಳಿದಂಥ ಮನೆಯ ಸಂಬಂಧಿಕರಿಗೆ ಮೋಸ ಮಾಡ್ತಕ್ಕಂಥದ್ದು ಆಸ್ತಿ ವಿಚಾರ ನಂಬಿಕೆ ಇತ್ಯಾದಿಗಳಲ್ಲಿ ಹಾಗೆಯೇ ಇನ್ನ ಅಲ್ಲಿಗೆ ನಿಂತಿಲ್ಲ ಮೋಸ ಅನ್ನೋದು ಗುರುಗಳು ಹಿರಿಯರು ಅನ್ಸ್ಕೊಂಡವರು ಕೂಡ ಒಬ್ರಿಗೊಬ್ರು ಮೋಸ ಮಾಡುವಂಥ ಸನ್ನಿವೇಶಗಳನ್ನು ಕಂಡಂತಿದೆ ನಾನು ಹಿರಿಯರಲ್ಲಿ ಮೋಸ ಬರಬಾರ್ದು ಗುರುಗಳಲ್ಲಿ ಮೋಸ ಬರಬಾರ್ದು ಅವರೇ ಮಾಡ್ತಾ ಇರುವಂಥದ್ದನ್ನು ನಾನು ಅನುಭವಿಸಿದ್ದೀನಿ ಶಾಲಾ ದಿನಗಳಲ್ಲಿ ಜೊತೆಗೆ ಸಮಾಜದಲ್ಲಿ ಅಲ್ಲಲ್ಲಿ ಕಂಡದ್ದುಂಟು ಇನ್ನು ಇವತ್ತು ಪ್ರಸ್ತುತ ದಿನಗಳಲ್ಲಿ ಬದಲಾವ ಪರಿಸ್ಥಿತಿಯಲ್ಲಿ ಶಿಷ್ಯಂದ್ರಿಯ ಗುರುಗಳಿಗೆ ಮೋಸ ಮಾಡುವಂಥದ್ದನ್ನು ನಾವು ಎದು ಕಾಣ್ತಾ ಇದ್ದೀವಿ ಇದು ನಾನು ಅನುಭವಿಸಿದ್ದೀನಿ ಕೂಡ ಅಂತ ಸೊ ಹಾಗಾಗಿ ನನ್ನ ಒಂದು ಬಹುತೇಕ ಅನುಭವ ಏನಂದ್ರೆ ಮೋಸ ಅನ್ನೋದು ಎಲ್ಲೂ ಕಾಣಬಾರ್ದು ಅಂತ ಆದರೂ ಅದನ್ನ ಏನು ಮಾಡ್ಲಿಕ್ಕೆ ಆಗಲ್ಲ ನಮ್ದು ಏನೂ ಇದೆ ಒಂದು ಯಾವ್ದೋ ಎಲ್ದೋ ಮುಳಿತು ನನಗೆ ಹಾಗಾಗಿ ಸುಮ್ಮನೆ ನನ್ನ ಒಂದು ಮನಸ್ಸಿನ ಸಮಾಧಾನಕ್ಕೆ ನಾನು ಹೇಳ್ಕೊಂಡಿರುವಂತ ಬಾಬಾ ಇಷ್ಟೊತ್ತು ನೋಡಿದ್ದು ಸಂಬಂಧಗಳಲ್ಲಿ ಮೋಸವನ್ನು ನೋಡಿದ್ವಿ ನಾವು ಇನ್ನು ಇನ್ನೂ ಕೆಲವು ಸಂಬಂಧಗಳು ಇದಾವೆ ಅವುಗಳಲ್ಲಿ ಮೋಸವನ್ನ ಕಾಣ್ತಾ ಇದ್ದೀವಿ ಯಾವ್ಯಾವ ರೀತಿ ಮೋಸ ಹೋಗುವ ಅಂದರೆ ಇವತ್ತು ಆಸ್ಪತ್ರೆಗೆ ಹೋದ್ರೆ ನನಗೊಂದೇನೋ ಸ್ವಲ್ಪ ಅಂತ ಹೋದರೆ ಇಡಿ ಪಾಡಿನ ಸ್ಕ್ಯಾನ್ ಮಾಡಿಸ್ತಾರೆ ಅದು ಅಗತ್ಯ ಇಲ್ಲ ಸಾವಿರಾರು ರೂಪಾಯಿ ಖರ್ಚಾದ್ಮೇಲೆ ಅವ್ನು ಸಾ ಸಾಧಾರಣವಾದಂಥ ಅವ್ನು ಮಾತ್ರ ಬರೆದು ಕೊಡ್ತಾನೆ ಒಂದು ಮೋಸ ಕಾರಣ ನಾನು ಹುಡುಕ್ಲಿಕ್ಕೆ ಹೋಗೋದ್ರಲ್ಲಿ ಗೊತ್ತಿದೆ ಕೋಟಿ ರೂಪಾಯಿ ಕೊಟ್ಟು ಎಂ ಬಿ ಬಿ ಎಸ್ ಮಾಡಿ ಬಂದವ್ರು ಏನು ಮಾಡ್ಲಿಕ್ಕೆ ಸಾಧ್ಯ ಸೊ ಹಾಗಾಗಿ ಇನ್ನು ರಾಜಕಾರಣಿಗಳ ಮೋಸ ಅಂತೂ ಹೇಳಲಿಕ್ಕೆ ಅಸಾಧ್ಯ ಅದನ್ನು ನಾವು ಮಾತನಾಡಿದರೆ ತಪ್ಪನ್ನಿಸ್ತದೆ ಅದು ಕೆಂಗಣ್ಣಿ ಗುರಿ ಆಗ್ಬೋದು ಹಾಗಾಗಿ ಅದ್ರ ಬಗ್ಗೆ ಹೇಳಲ್ಲ ಇನ್ನು ವಿಜ್ಞಾನ ನಾವು ಇವತ್ತು ನಮ್ಮನ್ನ ಮೋಸಕ್ಕೆ ಸಿಲುಕಿದ ಈ ಸೈಬರ್ ಕ್ರೈಮ್ಗಳನ್ನು ಅಥವಾ ಸೈಬರ್ ಹಣ ಲೂಟಿ ಮಾಡುವಂತ ಕಾಣ್ತಾ ಇದ್ವಿ ಇಲ್ಲಿ ವಿಜ್ಞಾನ ತಂತ್ರಜ್ಞಾನದ ಫಲಗಳಿವೆಲ್ಲ ಇನ್ನು ಅಂತರ್ಜಾಲದಿಂದ ಎಲ್ಲೋ ಕುತ್ಕೊಂಡು ಯಾರನ್ನು ಹ್ಯಾಕ್ ಮಾಡಿ ಅಥವಾ ಏನನ್ನೋ ಡ್ರಾಪ್ ಮಾಡಿ ಅವರನ್ನ ಪೀಡಿಸಿ ದುಡ್ಡು ಕೇಳುವಂತಹ ಅಥವಾ ಇತ್ಯಾದಿ ಮಾಡುವಂತದ್ದು ವಿಜ್ಞಾನ ತಂತ್ರಜ್ಞಾನ ಅಂತರ್ಜಾಲಗಳ ಇದೇ ಒಳ್ಳೆಯ ಇರೋದನ್ನ ನಾವು ಕೆಟ್ಟದ್ದು ಬಳಸ್ತಾ ಇದ್ದೀವಿ ಇನ್ನು ನಿತ್ಯ ದಿನಚರಿ ಬಂದ್ರೆ ಆಹಾರ ಹೋಟೆಲ್ಗಳಲ್ಲಿ ನಾವು ಪದಾರ್ಥವನ್ನು ತಿಂತೀವಿ ಅಂದ್ರೆ ಹುಡುಕ್ಬೇಕು ಪರಿಶುದ್ಧ ಐತಲ್ಲ ಹುಡುಕಿ ಹುಡುಕ್ ತಿನ್ಬೇಕಾದ ಪರಿಸ್ಥಿತಿ ಬಂದಿದೆ ಇನ್ನು ಮನೆಯಲ್ಲಿ ನಾವು ದಿನಸಿಗಳನ್ನ ಕೊಂಡು ತರ್ತೀವಿ ಅಂದ್ರೆ ಅದ್ರಲ್ಲಿ ಎಷ್ಟು ಕಲಬರಿಕೆ ಇದೆ ಅಂತ ನಮ್ಗೆಲ್ಲ ಗೊತ್ತಿದೆ ಹಾಗಾಗಿ ಒಂದು ಎಣ್ಣೆಗಳಲ್ಲಿ ಕಲಬರ್ಕೆ ಇದೆ ತಿನ್ನುವಂಥ ತುಪ್ಪದಲ್ಲಿ ಕಲಬರಿಕೆ ಅಥವಾ ನಿತ್ಯ ಬಳಸುವಂಥ ಹಾಲುಗಳು ಕೆಮಿಕಲ್ ಯುಕ್ತ ಹಾಲುಗಳು ಅಥವಾ ಇತ್ಯಾದಿ ಹೀಗಾಗಿ ನಾವು ದವಸ ಧಾನ್ಯ ಯಾವುದು ಆಹಾರ ಪಡಿ ಪದಾರ್ಥ ಅದು ಶುದ್ಧ ಇಲ್ಲ ಇವತ್ತು ಇಲ್ಲೆಲ್ಲ ಮೋಸ ನೆಡ್ತಾ ಇದೆ ನಮಗೆ ಇದು ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ ಹಾಗಾಗಿ ಅದರ ಒಂದು ನೋವು ನನ್ನ ಕಾಡಿದೆ ಅದು ಒಂದೆರಡು ಸಾಲಾಗಿದೆ ಇನ್ನು ಈ ಮೋಸ ನಾವು ಇವತ್ತು ಮಾತ್ರ ಮೋಸ ಕಾಣ್ತಾ ಇದ್ದೀವ ಖಂಡಿತ ಇಲ್ಲ ಯುಗ ಯುಗಗಳಿಂದಲೂ ಬಂದಿರುವಂಥದ್ದು ಇದು ರಾಮಾಯಣದಲ್ಲಿ ಮೋಸ ಉಂಟು ಮಹಾಭಾರತದಲ್ಲಿ ಮೋಸಗಳಿದೆ ಆದರೆ ಅಲ್ಲೇ ಮೋಸ ಇದೆ ಅಂದರೆ ಇನ್ನು ಮೋಸ ಇಲ್ಲದೆ ಇರುವಂಥ ಜಾಗವನ್ನ ನಾವು ಸಂಗತಿಗಳನ್ನು ಹುಡುಕೋದು ಅಸಾಧ್ಯವಾದ ಸಂಗತಿ ಹಾಗಾಗಿ ಈ ಮೋಸ ಅನ್ನುವಂಥದ್ದಕ್ಕೆ ಒಂದು ಆಕಾರ ಇಲ್ಲ ರೂಪ ಇಲ್ಲ ಯಾವುದೇ ಅಂಗಾಂಗ ಇಲ್ಲ ಜೀವ ಉಳಿಸ್ಕೊಂಡಿದೆ ಇದು ನನಗೆ ಚಿಂತೆ ಆಗಿದೆ ಅದಕ್ಕೆ ಆಕಾರ ಇಲ್ಲ ದೇಹ ಇಲ್ಲ ರೂಪ ಇಲ್ಲ ಹುಟ್ಟು ಇಲ್ಲ ಸಾವು ಇಲ್ಲ ಆದರೆ ಅದು ಜೀವಂತವಾಗಿದೆಯಲ್ಲ ಇದು ಚಿಂತೆ ಆಗಿದೆ ಹಾಗಾಗಿ ಯಾರಿಗೆ ಇದು ಒಂದು ಸವಾಲಾಗಿದೆ ಅಂದ್ರೆ ಮೋಸಗಾರನಿಗೂ ಸವಾಲು ಮೋಸ ಹೋಗುವವನಿಗೂ ಸವಾಲಾಗಿದೆ ಮೋಸನ ಸೊ ಈ ದಿಶೆ ಒಳಗ ಜಾಗೃತನಾಗಬೇಕಾಗಿರೋನು ಮೋಸ ಹೋಗುವಂತವನೇ ಹೊರತು ಮೋಸಗಾರ ಅಲ್ಲ ಅನ್ನೋದು ನನ್ನ ಒಂದು ಧ್ಯೇಯ ಹಾಗಾದ್ರೆ ಇಷ್ಟೆಲ್ಲಾ ಮೋಸಗಳನ್ನು ನಾವು ನೋಡಿದ್ವಿ ಇದು ಕಾರಣ ಏನಂದ್ರೆ ಒಂದು ಮುಖ್ಯವಾಗಿ ಕಾಂಚಾಣ ಅಥವಾ ಕಾಸು ಅಂತೀವಿ ಈ ಕಾಸು ಈ ಜಗತ್ತಿನ ಎಲ್ಲ ಮೋಸಗಳಿಗೆ ಮೂಲ ಹಾಗಾಗಿ ನಾನು ಈಶನ್ ಮೇಲೆ ಹೊರೆಯನ್ನು ಹೊರಿಸಿದ್ದೀನಿ ಈಶಾ ಈ ಮೋಸವನ್ನು ನಾಶ ಮಾಡುವಂಥೇಳಿ ಹಾಗಾಗಿ ಜಗದ ತುಂಬಿ ಜಗದೆಲ್ಲ ತುಂಬಿರುವಂಥ ಮೋಸವನ್ನು ನೀನೇ ನಾಶ ಮಾಡು ಅದಕ್ಕೆ ನೀನೇ ಹೊಣೆ ಹೊರಬೇಕು ಹರಿ ಹಯವ ಅಂದರೆ ಶ್ರೀಮನ್ನಾರಾಯಣ ವಿಷ್ಣು ಸ್ವರೂಪಿ ಅಥವಾ ಅವಸಾರ ಆಗಿರುವಂಥವ್ರು ಮೋಸ ಅನ್ನುವಂಥ ವಿಚಾರ ನಾವು ಇಷ್ಟೊತ್ತು ನೋಡಿದ್ವಿ ಎಲ್ಲೆಲ್ಲಿದೆ ಏನಿದೆ ಪ್ರಸ್ತುತ ಇದೆ ಅಂಥೇಳಿ ಆದರೆ ಇವತ್ತಿಂದ ಎಲ್ಲ ಸರಿದು ಮೋಸ ಯುಗ ಯುಗಗಳ ಹಿಂದಿನಿಂದಲೂ ಬಂದಿರತಕ್ಕಂಥದ್ದು ಅದಕ್ಕೆ ಉದಾಹರಣೆಯಾಗಿ ರಾಮಾಯಣ ಮಹಾಭಾರತಗಳಿದ್ದಾವೆ ಅದರಲ್ಲಿ ಬರುವಂಥ ಪಾತ್ರಗಳು ಸಾಕ್ಷಿ ಇದ್ದಾವೆ ಎಂಥದ್ದು ರಾಮಾಯಣ ಮಹಾಭಾರತದಲ್ಲಿ ಮೋಸ ಅನ್ನಲಿಕ್ಕೆ ಪ್ರಶ್ನೆ ಬಂದರೆ ಈಗ ವಿಭೀಷಣ ಮತ್ತು ರಾವಣ ಅಣ್ಣ ತಮ್ಮಂದಿರು ರಾವಣ ಭಾವಿಸ್ತಾನೆ ವಿಭೀಷಣ ನನಗೆ ಮೋಸ ಮಾಡಿದೆ ಅಂಥೇಳಿ ವಿಭೀಷಣ ಹೇಳ್ತಾನೆ ರಾವಣ ನನಗೆ ಮೋಸ ಮಾಡ್ದೆ ಅಂಥೇಳಿ ಹಾಗಾಗಿ ಮೋಸ ವಾಲಿ ಹೇಳ್ತಾನೆ ಅಂಗದ ನನಗೆ ಮೋಸ ಮಾಡ್ದೆ ಅಂಥೇಳಿ ಸುಗ್ರೀವ ಹೇಳ್ತಾನೆ ವಾಲಿ ನನಗೆ ಮೋಸ ಮಾಡಿದೆ ಅಂಥೇಳಿ ಹಾಗಾಗಿ ಒಬ್ರಿಗೊಬ್ರು ಮೋಸ ಮಾಡ್ಕೊಳ್ತಾ ಬಂದಿರತಕ್ಕಂಥದ್ದೇ ಚರಿತ್ರೆ ಆಗಿದೆ ಮಹಾಭಾರತದಲ್ಲಿ ಇದಕ್ಕೇನು ಕೊರತೆ ಇಲ್ಲ ಹಾಗಾಗಿ ಈ ಇಷ್ಟೆಲ್ಲ ಬಾವು ಬಂಧನ ವ್ಯಾಪ್ತಿಯನ್ನು ಹೊಂದಿರುವಂಥ ಬಾಹುಳ್ಯ ವ್ಯಾಪ್ತಿಯನ್ನು ಹೊಂದಿರುವಂಥ ಮೋಸ ಹೇಗಿರ್ಬೋದು ಅಂದರೆ ಇದಕ್ಕೆ ಆಕಾರ ಇಲ್ಲ ರೂಪ ಇಲ್ಲ ಜೀವ ಇಲ್ಲ ಇದಕ್ಕೊಂದು ಸ್ವರೂಪ ಇಲ್ಲ ಆದರೂ ಇದು ಇದೆ ಆದರೂ ಎಲ್ಲರಲ್ಲೂ ಇದೆ ಜಗತ್ತಿನಲ್ಲಿ ಜೀವಂತವಾಗಿದೆ ಬಟ್ ಸಾಯ್ಲಿಕ್ಕಿಲ್ಲ ಇದು ಹಾಗಾಗಿ ಈ ಒಂದು ಮೋಸದ ಪರಿಣಾಮವನ್ನು ಅನುಭವಿಸುವಂಥ ಮೋಸಗಾರ ಮಾಡುವವನು ಮೋಸಗಾರ ಮೋಸ ಮಾಡುವವನು ಪರಿಣಾಮವನ್ನು ಅನುಭವಿಸುವಂತಹ ಮೋಸಕ್ಕೊಳಗಾಗುವಂಥ ವ್ಯಕ್ತಿ ಜಾಗೃತನಾಗಬೇಕು ಅದರ ವಿರುದ್ಧ ನಿಲ್ಲಬೇಕು ಎನ್ನುವಂಥ ಆಸೆ ಈ ಕವನದ್ದಾಗಿದೆ ಇಷ್ಟೆಲ್ಲ ಕಾರಣವಾಗಿರುವಂಥ ಮೋಸ ಇದ್ರ ಮೂಲವನ್ನು ಹಿಡಿದ್ರೆ ಹುಡುಕಿದರೆ ಕಾಸು ಹಣ ಎಂಬತಕ್ಕಂಥದ್ದು ಈ ಬಹುಶಃ ಹಣ ಒಂದು ಕಾಸು ಅನ್ನೋದೊಂದು ಇಲ್ಲದೆ ಹೋಗಿದರೆ ಬಹುಶಃ ಜಗತ್ತಿನಲ್ಲಿ ಯಾವುದೇ ಮೋಸ ಇರ್ತಿರಲಿಲ್ಲ ಅಂತ ನನ್ನ ಅಭಿಪ್ರಾಯ ಹಾಗಾಗಿ ನಾನು ಹೊರೆಯನ್ನು ಇದ್ದೀನಿ ಈ ಮೋಸದ ನಾಶವನ್ನು ಮಾಡಲಿಕ್ಕೆ ಶ್ರೀಮನ್ನಾರಾಯಣ ಅಥವಾ ಹಯವದನ ಅದು ಏನು ಕುದುರೆ ಸ್ವರೂಪದಲ್ಲಿ ಬಂದಂಥ ವಿಷ್ಣು ಏನಿದಾನ ಅವನೇ ನಾನು ಹೊರೆಯನ್ನು ಹೊರಿಸಿದ್ದೀನಿ ಅದು ನಾರಾಯಣನಿಗೆ ಹೊರೆಯನ್ನು ಹೊರಿಸಿದ್ದೀನಿ ಅವನೇ ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ಜಗತ್ತಿನಿಂದ ಈ ಮೋಸವನ್ನು ನಾಶ ಮಾಡಲಿ ಅಂತ ನಾನು ಬಯಸ್ತೀನಿ ಈ ಒಂದು ನಕ್ಷತ್ರ ಅವ್ರ ಪರವಾಗಿ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ಎಲ್ಲ ಸಿಬ್ಬಂದಿಯವ್ರದ್ದು ನಿರೂಪಕ ಸಾರಿಗೆ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ತಮ್ಮ ಮೋಸ ಮತ್ತು ನಾಶ ಈ ಕವನದ ಅಡಿಯಲ್ಲಿ ತಾತ್ಪರ್ಯ ಹೇಳ್ತಾ ಇದ್ರಿ ಕೊನೆಗೆ ಹರಿಹಯ್ಯ ವತನ ಕಲ್ಕಿ ಅವತಾರ ಶ್ರೀ ಶ್ರೀರಾಮಚಂದ್ರ ಕೃಷ್ಣನೇ ಅದನ್ನ ಪರಿಹಾರ ಮಾಡ್ಬೇಕಂತೇಳಿ ಈ ಒಳಗಿನ ಕವನದ ಒಳಗಡೆ ಒಂದು ರೀತಿ ಮೋಸ ವೈರಸ್ ಆಗಿದೆ ಅಲ್ವಾ ಹುಟ್ಟು ಇಲ್ಲ ಸಾಕು ಸಾವು ಇಲ್ಲ ಅದನ್ನು ಅಳವಡಿಸಿಕೊಂಡು ಮನುಷ್ಯ ಅದರಿಂದ ಏನಾಗುತ್ತೆ ಅನೋವತ್ತೆ ಅನ್ನೋದು ಕೂಡ ಪರಿಜ್ಞಾನ ಇಲ್ಲ ಇಲ್ಲ ಅದನ್ನೆಲ್ಲಾನು ನಾವು ಚಿಕಿತ್ಸೆ ಅಂತ ಆಗದಿಲ್ಲ ನಾವು ತುಂಬಿಸ್ಕೊಂಡ್ಬಿಟ್ಟಿದ್ದೀವಿ ಛಂದಸ್ನಲ್ಲಿ ಸಮಾಸ ಕಾಣ್ತೀವಿ ಇಲ್ಲಿ ಮೋಸ ಕಾಣ ಸರ್ಕಲ್ಸ್ನಲ್ಲಿ ಸರ್ಕಲ್ಲಿಗೆ ಹೋದ್ರೆ ಸಮೋಸ ಕಾಣ್ತೀವಿ ಖಂಡಿತ ಅದರ ಬದುಕಿನಲ್ಲಿ ಮೋಸ ಕಾಣೋದು ಇದೆಯಲ್ಲ ಎಷ್ಟು ದುರಂತ ಅಲ್ವಾ ಖಂಡಿತವಾಗ್ಲೂ ಇದು ಅವನತಿ ಸಂಕೇತ ಸರ್ ಈ ಮೋಸ ಅನ್ನುವಂಥ ವೀಕ್ಷಕರೇ ಕೇಳಿದ್ರಲ್ಲ ಮೋಸ ನಾಶ ಎನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ತಮ್ಮ ಕವನವನ್ನು ಪ್ರಸಾರಗೊಳಿಸೋ ಜೊತೆಗೆ ಬಿತ್ತರಿಸ ಜೊತೆಗೆ ಅದರ ತಾತ್ಪರ್ಯವನ್ನು ತಮ್ಮದೇ ಆದ ದಾಟಿಯಲ್ಲಿ ಹೇಳಿದರೆ ಬಹಳ ತುಂಬ ಮಾರ್ಮಿಕವಾದಂಥ ಎಲ್ಲರ ಬದುಕಿನಲ್ಲೂ ಕೂಡ ಈ ಮೋಸವನ್ನು ಅನುಭವಿಸುವಂಥ ಅಥವಾ ತಿಳಿದುಕೊಳ್ಳುವಂಥ ಭಾವನೆಗಳನ್ನು ವ್ಯಕ್ತಪಡಿಸಿದರೆ ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಕವನವನ್ನು ವಾಚನ ಮಾಡಿ ನಮ್ಮೆಲ್ಲರೂ ಸಿಗುತ್ತೂ ಕೆಲವೊಂದು ಭಾವನೆಗಳನ್ನು ಹಂಚಿಕೊಂಡಂಥ ತಮಗೆ ಹೂನಾಡಲಿಯ ಎಲ್ಲಿ ಕಾದರ ಭಾಷೆ ಬರೆದಿರುವಂಥ ಭಾವೈಕ್ಯ ದೀಪ್ತಿ ಆಧುನಿಕ ವಚನಗಳ ಕೃತಿಯನ್ನು ತಮಗೆ ನೀಡ್ತಾ ಇದ್ದೀವಿ ದಯವಿಟ್ಟನ್ನು ಸ್ವೀಕರಿಸಿ ನಕ್ಷತ್ರ ವಾಹಿನ ಪರವಾಗಿ ತಮಗೆ ಧನ್ಯವಾದಗಳು ಸರ್ ತುಂಬಾ ಧನ್ಯವಾದಗಳು ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್ ಇದು ನಿಮ್ಮದೇ ಧ್ವನಿ